ಲೇ ಊರ್ಮಿಳ, ಊರ್ಮಿಳ, ಯಾರು ಯಾರು ಬನ್ನಿ. ನಾನು ಕಣವ. ಓ ನಿಂಗಮ್ಮ, ನಡ್ರಿ ಒಳಕ್ಕೆ ನಡ್ರಮ್ಮ. ಏನು ಮಾಡ್ತಾ ಇದ್ದೀ? ಏನಿಲ್ಲ ಕಣಮ್ಮ, ಒಂಚೂರು ಉಪ್ಸಾರು ಮಾಡೋದು ಅಂದ್ಬಿಟ್ಟು ಸೊಪ್ಪು ಸೋಸ್ಕೊಳ್ಳೋದಂತ ಕೂತ್ಕೊಂಡೆ. ನುಗ್ಗೆ ಸೊಪ್ಪು ಕುಯ್ಕೊ ಬಂದಿದ್ದೆ. ಬೇಳೆಕಾಳನ್ನ ನುಗ್ಗೆ ಸೊಪ್ಪು ಹಾಕಿ ಸಾರು ಮಾಡೋದು ಅಂದ್ಬಿಟ್ಟು ಸೋಸ್ಕೊಳ್ಳೋದಂತ ಕೂತ್ಕೊಂಡೆ ಕಣಮ್ಮ. ಯಾಕಮ್ಮ? ಅಯ್ಯೋ, ಏನೂ ಇಲ್ಲ ಕಣಮ್ಮ. ಎಲ್ಲಿಗೆ ಹೋಗಿದೆ ಎಷ್ಟು ದಿವಸವ? ನಾನು ಕಾಸಿಗೆ ಹೋಗಿದ್ದೆ ಕಣಮ್ಮ. ಅಲ್ಲ ಕಲೆ, ನಿನ್ನ ಗಂಡಂಗೂ ಗೊತ್ತಿತ್ತಿಲ್ವಂತೆ. ನಿನ್ನ ಗಂಡ ನೋಡಿದ್ರೆ ನಾನು ಕೂಡ ಜಗಳಕ್ಕೆ ಬಿದ್ದಿದ್ದೆ. ನೀನು ನಿನ್ನ ಮಗ ಕರ್ಕೊ ಓಡೋಗೋರನ್ನ ನೆರ್ತೀಯ ಅಂದ್ಬಿಟ್ಟು. ಅಯ್ಯೋ, ತೀತಿ ಮಾಡಕನಮ್ಮ. ನೋಡಮ್ಮ, ಇವತ್ತಿನ ಕಾಲದಲ್ಲಿ ಒಳ್ಳೆತನಕ್ಕೆ ಬೆಲೆನೇ ಇಲ್ಲ ಮನ್ಸ. ನಿಜವಾಗ್ಲೂ ಇವತ್ತಿನ ಕಾಲ ಭಾಳ ಕೆಟ್ಟದ್ದು ಕಣಮ್ಮ. ಏನೋ ಒಂದು ಒಳ್ಳೆತನದಲ್ಲಿ ನಾವು ಇರ್ತೀವಿ ಅಂದ್ರೂ ಪ್ರಪಂಚ ನಮ್ಗೆ ನೀರಾಕ್ ಬಿಡೋಕ್ಕಿಲ್ಲ. ನಾನು ಹರಕೆ ಕಟ್ಕೊಂಡಿದ್ದೆ. ನಾನು ಯಾರಿಗೂ ಹೇಳ್ದಂಗೆ ಬರ್ತೀನಿ ಕಣಪ್ಪ, ಸೊಲ್ಲೆತ್ತದಂಗೆ ಬಂದಿನಿ, ಸೇವೆ ಮಾಡ್ತೀನಿ ಅಂದ್ಬಿಟ್ಟು ನಾನು ಹೇಳಿದ್ನ. ಅದಕ್ಕೆ ಹೋಗ್ಬಿಟ್ಟು ಈಗ ಹೆಂಗೋ ಶ್ರಾವಣ ಅಲ್ವಾ, ಹೋಗ್ಬಿಟ್ಟು ಹರಕೆ ತೀರ್ಸ್ಕೊಬರೋದು ಅಂದ್ಬಿಟ್ಟು ನಾನು ಕಾಸಿಗೆ ಹೋಗೀನಿ. ಇವನು ಈ ಥರ ಎಲ್ಲರಿಗೂ ಒಬ್ಬಿಸ್ಕೊ ಬಂದಾನಲ್ಲಮ್ಮ. ಎಲ್ಲ ಕೇಳೋರೇ ನನ್ನ, ಸುಬ್ಬನ ಕುಟ್ಟು ಓಡೋಗಿದಂತಲ್ಲ ಓಡೋಗಿದಂತಲ್ಲ ಅಂತ. ನನ್ನ ಪಡೆದು ನಾನು ಕಾಸಿಗೆ ಹೋಗೀನಿ. ನನಗೇನು ಗೊತ್ತು ಸುಬ್ಬ ಎಲ್ಲೋಗಿದ್ದದೋ ಎಲ್ಗೆ ಹೋಗಿದ್ದದೋ ಯಾರಿಗೆ ಗೊತ್ತು? ನನಗೆ ಗೊತ್ತಾ ಎಲ್ಲೋಗಿದ್ದದು? ಅಯ್ಯೋ, ನೀನು ಓದಿಸ್ಲೇ ಓದೋನು ಕಣವ, ಮನೆಗೆ ಬಂದಿಲ್ಲ. ನಾನುವೇ ಎಲ್ಲರೂ ಹಂಗೆ ಅನ್ನೋದು ನೋಡ್ಬಿಟ್ಟು ಹಂಗೆ ಅನ್ಕೊಂಡಿದ್ದೆ, ಎಲ್ಲೋ ನಿನ್ನ ಜೊತೆ ಬಂದಿದ್ದ ನೀನು, ಇಬ್ಬರು ಹೋಗಿದ್ದೀರೇನೋ ಅಂತಿದ್ದೇವ. ಹೋದ್ರೆ ಹೋಗಿ, ನಾನು ನಿನ್ನ ಬೇಡ ಅನ್ನಕ್ಕಿಲ್ಲ. ಹೋಗಿದ್ದೀರಾ? ಹಾಂ, ಹೋಗಿದ್ರೆ ಏನಾರೇ ಒಂಚೂರು ಹೇಳವ, ಬೇಜಾರು ಮಾಡ್ಕೊಬೇಡ, ಹಿಂಗೆ ಅಂತಾಳಲ್ಲ ನಿಂಗಮ್ಮ ಅಂದ್ಬಿಟ್ಟು. ಯಾಕೋ ಮನೆ ಒಳಗೆ ನೆಮ್ಮದಿನೇ ಇಲ್ಲ ಕಣ್ಮಗ, ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ನನಗಂತವೆ. ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ಇವನು ನನ್ನ ಮಗ ಫೋನ ಸ್ವಿಚ್ ಆಫ್ ಮಾಡ್ಕೊಬಿಟ್ಟಾನೆ. ಎಲ್ಲ ಅವನೇ ಯಾತವ ಅವನೇ ಅನ್ನೋದು ಒಂದು ಗೊತ್ತಿಲ್ಲ. ಅದಕ್ಕೆ ನಿಂಗೆ ಫೋನ್ ಗೀನ್ ಮಾಡಿದ್ನಾ? ಅಯ್ಯೋ ನಿಂಗಮ್ಮ, ಎಷ್ಟು ವರ್ಷ ಆಯಿತು ನಾನು ಅವೆಲ್ಲನೂ ಸವಾಸಗಳು ಬಿಟ್ಟಾಕ್ಬಿಟ್ಟೆ ಕಣಮ್ಮ. ನನ್ನ ಮಗನ ಯಾವಾಗ ಮದುವೆ ಮಾಡಿದ್ನು, ಯಾವಾಗ ಮನೆಗೆ ಸೊಸ್ ಬಂದ್ಲು, ಇನ್ನು ನೋಡಿದವ್ರು ಜನಗಳು ತಪ್ಪು ತಿಳ್ಕೊತಾರೆ, ಗಂಡಿದ್ರು ಈ ಕೆಲಸ ಮಾಡ್ತಾಳಲ್ಲ ಇವಳು ಅಂತ ಅನ್ಕೋತಾರೆ ಅಂದ್ಬಿಟ್ಟು ನಾನು ಅಮ್ಮ ನಿಜವಾಗ್ಲೂ ಒಂದೇ ತೆವ್ರಿ ಅಲ್ವಾ ನಿಮ್ಮ ಹೊಲ್ ನಮ್ಮ ಹೊಲ್ತಾಗ ಬಂದರು ನಾನು ಅವನಿತ್ತ ತಿರುಗಿ ನೋಡಿದ್ರು ನಾನು ತಿರುಗಿ ನೋಡ್ತಿದ್ದಿಲ್ಲ ಕಣಮ್ಮ. ನಿಮ್ಮ ಮನೆ ನಿಮ್ಮ ಹೊಲದಲ್ಲಿ ಯಾರು ಕೆಲಸ ಮಾಡ್ತಿದ್ರು ಅಂತ ನಾನು ತಿರುಗಿ ನೋಡ್ತಿದ್ದಿಲ್ಲ ನಾನು. ಅಯ್ಯೋ, ಅದು ಯಾಕೆ ಬೇಕು ನಮಗೆ? ನಾನು ಯಾವುದೇ ಸಹವಾಸನೂ ಬೇಡ ಅಂದ್ಬಿಟ್ಟು ನಾನು ಯಾವತ್ತೋ ನಾನು ಬಿಟ್ಟಾಕ್ಬಿಟ್ಟೆ ಕಣಮ್ಮ ನಿಜವಾಗ್ಲೂ. ಅಯ್ಯೋ, ಯಾಕಮ್ಮ ನಮಗೆ ಯಾಕೆ ಬೇಕು ಹೇಳು? ನನಗೆ ಯಾವ ಸಹವಾಸು ಬೇಡಮ್ಮ. ನನ್ನ ಗಂಡ ಏನು ಕಮ್ಮಿ ಮಾಡಿದಾನು? ಏನು ಇಟ್ಟು ಬಟ್ಟೆ ತಂದಾಕಿಲ್ವ, ಏನು ತಂದಾಕಿಲ್ವಮ್ಮ ನನ್ನ ಗಂಡ? ನಾನು ಕೇಳಿದ್ನ ತಂದು ಕೊಡ್ತದೆ. ಅಂಥವ್ನಿಗೆ ಮೋಸ ಮಾಡಿದ್ರೆ ದೇವ್ರು ಒಳ್ಳೇದು ಮಾಡೋದ? ನಮ್ಮ ಹೊಟ್ಟೆನ್ಗೆ ಒಂದು ಸತ ಹುಷಾರು ತಪ್ಪಿಟ್ಟಿತ್ತು. ಆಗ ಹರಕೆ ಕಟ್ಕೊಂಡಿದ್ದೆ, ತೀರ್ಸ್ಕೊಬರೋದಂತ ಹೋಗಿದೆ ಕಣಮ್ಮ. ಅಯ್ಯೋ ಅದಕ್ಕೆ ಕಣವ, ಅದಕ್ಕೆ ನಾನು ನಿನ್ನ ಕೇಳದವ, ಎಲ್ಲಿ ಹೋಗಿದಾನೋ ಏನೋ ಗೊತ್ತಿದ್ರೆ ಹೇಳಿ ಅಂದ್ಬಿಟ್ಟು. ನೋಡು, ನಿನ್ಗೇನಾದ್ರು ಗೊತ್ತಿದ್ರೆ ಹೇಳವ, ಹೇಳು ನಿಂದ ಅಮ್ಮಯ್ಯ ಅಂತೀನಿ. ಯಾಕೋ ನನಗೆ ಮನ್ಸಿಗೆ ನೆಮ್ಮದಿನೇ ಇಲ್ಲ ಕಣವ. ಆಳ್ಗಾರೇನು ಫೋನ ಸ್ವಿಚ್ ಆಫ್ ಮಾಡ್ಕೊಬಿಟ್ಟಾನೆ. ಎಲ್ಲಿಗೆ ಹೋಗಿದಾನೋ ಯಾತಕ್ಕೆ ಹೋಗಿದಾನೋ ಒಂದು ಗೊತ್ತಿಲ್ಲ ಕಣವ. ಅದಕ್ಕೆ ನೀನು ಕೇಳಿದ್ರೆ ಗೊತ್ತಾಯ್ತದೆ ಅನ್ಕೊ ಬಂದೆ. ಕಮ್ಮ ಇಲ್ಲ ಕತೆ, ನನಗೆ ಯಾಕೆ ಫೋನ್ ಮಾಡೋದು ಅಣ್ಣ? ಮಾಡಿಲ್ಲ ಮಾಡಿಲ್ಲ.
ಫೋನ್ ಮಾಡಿ ನಾನು ಹೇಳ್ತಿತ್ತಿಲ್ವಾ? ನಾವು ಯಾವುದೇ ಹೇಳಿ ನಿಮ್ಮ ಎಷ್ಟೋ ವರ್ಷ ಆಯಿತು ಕಣಮ್ಮ. ನನ್ನ ಮಗನ ಮದುವೆ ಆದ್ಮೇಲೆ ನಾವೆಲ್ಲ ಯಾಕೆ ಅಯ್ಯೋ ಮಾತಾಡೋದು ಬೇಡ, ಕತೆ ಆಡೋದು ಬೇಡ, ನಾವು ಸುಮ್ಮನೆ ಮಾತಾಡಿದ್ರು ತಪ್ಪು ತಿಳ್ಕೊತಾರೆ ಜನಗಳು ಅಂದ್ಬಿಟ್ಟಮ್ಮ ನಾನು ಮಾತಾಡೋದನ್ನೇ ಬಿಟ್ಬಿಟ್ಟೆ ಕಣಮ್ಮ. ನೀನು ಏನಾರ ಅನ್ಕೋ. ಜನ ಮುಂಡೆರು ಏನೇನು ಅನ್ಕಂದಾರೆ ಅಮ್ಮ, ಏನಾರು ಅನ್ಕೊಳ್ಳಾಕಮ್ಮ, ನಾನು ಏನಮ್ಮ ಮಾಡೋಕ್ಕಾಗದು? ನೋಡು, ನಾನು ಕಾಸಿಗೆ ಓದಿಸಿ ಒಂದೇ ದಿವ್ಸಕ್ಕೆ ಅವನು ಹೋಗೋನೆಂದು ನಂಗೆ ಗೊತ್ತಾ? ಕಂಡಿದ್ನ ನಾನು? ನಿನ್ನ ಕಣ್ಮಟ್ಗೆ ಯಾವತ್ತಾರ ನಾನು ನಿಂತ್ಕೊಂಡು ಮಾತಾಡೋದು ನೋಡಿದ್ದೀಯಮ್ಮ ನೀನು? ನೋಡಿದ್ರೆ ಬೇಕಾದ್ರೆ ಹೇಳು, ಬರಲ್ಲ ನೋಡಿ ಒಡ್ಸ್ಕೊತೀನಿ. ಹ್ಞೂ ಕಣವ, ನೀನು ಮಾತಾಡ್ತಿದ್ದೀಯ ಅಂತ. ನನಗೂ ಅವ್ರಿಗೂ ಏನೂ ಸಂಬಂಧ ಇಲ್ಲ ಕಣವ. ಅದು ಯಾಕೆ ಇಲ್ದವದನ್ನ ಹೇಳ್ಬೇಕು? ಜನಗಳು ಸುಮ್ಮನೆ ಮಾತಾಡ್ತಾರಮ್ಮ, ಎಲ್ಲಿ ಬಿಲ್ ನ್ಯಾಲ್ಗೆ ಅಂದ್ಬಿಟ್ಟು ಒಳ್ಳಾಡ್ಸ್ಕೊಂಡು. ಅಯ್ಯೋ, ನನ್ನ ಗಂಡ ಪಪ್ಪ ನನ್ನ ಅಷ್ಟು ಆಸೆಯಿಂದ ಅಷ್ಟು ಪ್ರೀತಿ ನೋಡ್ಕೊತದ, ನನಗೆ ಯಾಕಮ್ಮ ಇನ್ನೊಬ್ಬನ ಸವಾಸ? ನನಗೆ ಎಲ್ಲ ಸವಾಸಕ್ಕೆ ಹೋಯ್ಕಿಲ್ಲ ಕಣಮ್ಮ. ಅದಕ್ಕೆ ಬಂದೆ ಕಣವ, ಏನಾದ್ರು ಫೋನ್ ಗಿನ್ ಮಾಡ್ತಿದ್ನ ನಿನಗೆ ಏನು ಎಂತು ಅಂತ. ಅವ್ನು ಸುಳುವೇ ಗೊತ್ತಿಲ್ಲ ಕಣ್ಮಗ, ಎಲ್ಲ ಅವನೇ ಯಾತವ ಅವನೇ ಅನ್ನೋದೇ ಗೊತ್ತಿಲ್ಲ. ಯತ್ನೆ ಮಾಡಬೇಡ, ಹೋಗು, ಗಂಡ್ಸಲ್ವಾ, ದೇಶ ಆಗ್ಲಾಗದೆ ಎಲ್ಲರೂ ಗೇಯ್ಕೊಂಡು ತಿನ್ಲಿ, ಎಲ್ಲರೂ ಚೆನ್ನಾಗಿರ್ಲಿ, ಹೋಗಮ್ಮ. ನೀನ್ಯಾಕೆ ತಲೆಗೆಡ್ಸ್ಕೊಂಡು? ಹೋಗು ಹೋಗು, ತಲೆಗೆಡ್ಸ್ಕೊಂಬಿಡ ನೀನು, ಧೈರ್ಯವಾಗಿ ಇರೋಗಮ್ಮ ನೀನು. ಎಲ್ಗೆ ಓದೋದು ಬರ್ತದಂತೆ. ತಾವು ಇವನೇ ಅಂತ ಒಂದು ಮಾತು ಅಂದ್ಬಿಟ್ಟಿದ್ರೆ ಸಾಕಾಗೋದು ಕಣವ. ನಿಜವಾಗ್ಲೂ ಎಲ್ಲ ಅವನೇ ಅನ್ನೋದೇ ಗೊತ್ತಿಲ್ಲ ನಿಜವಾಗ್ಲೂ ಭಾಳ ನೋವು ಆಗ್ಬಿಟ್ಟದೆ ಮನ್ಸ್ಗೆ ತಾಯಿ. ಅದಕ್ಕೆ ಕೇಳೋದಂಕ ಬಂದೆ ನೋಡು. ಹಿಂದೆ ನಾನೆಲ್ಲ ಬೋದಿನಿ ಆಡೀನಿ ನಿನಗೆ, ಇಲ್ಲ ಅನ್ನಕ್ಕಿಲ್ಲವ. ನನ್ನ ಮಾತ ಕೇಳು, ಏನಾದ್ರು ಗೊತ್ತಿದ್ರೆ ನಿನ್ನ ತಮ್ಮಯ್ಯ ನಿನಗೆ ಫೋನ್ ಗಿನ್ ಮಾಡಿದ್ರೆ ನಿಮ್ಮವ್ವ ಹಿಂಗೆ ಆಡ್ತಾವಳೆ, ಚಟ್ಪಡಿಸ್ತಾ ಕುಂತಾಳೆ ಕಣಪ್ಪ, ಬಂದು ನೋಡು ಅಂತ ಹೇಳಿಯಾ. ಅಮ್ಮ, ನಿನ್ನ ಮಗ ನನಗೆ ಕಮ್ಮ ಫೋನ್ ಮಾಡೋನು? ಇದೊಳೆ ಸರಿ ಆಯಿತು, ಫೋನ್ ಮಾಡೋಕ್ಕಿಲ್ಲ ಕಣಮ್ಮ, ಫೋನೇ ಮಾಡೋಕ್ಕಿಲ್ಲ. ಅವನಿಗೂ ನನಗೂ ಯಾವುದೇ ಥರದಲ್ಲೂ ಸಂಬಂಧ ಇಲ್ಲ, ಸರಿಯಾ? ನನಗೆ ಫೋನ್ ಮಾಡೋನು? ನಿನ್ನ ಮಗ ಎಲ್ಲಿ ಹೋಗಿದ್ದಾನೆ, ಯಾತಕ್ಕೆ ಹೋಗಿದ್ದಾನೆ, ನನಗೆ ನಮ್ಮ ಗೊತ್ತು? ಅಯ್, ನಿಜವಾಗ್ಲೂ ಗೊತ್ತಿಲ್ಲ ಕಣಮ್ಮ, ಗೊತ್ತಿದ್ರೆ ಹೇಳ್ತಿತ್ತಿಲ್ವಾ? ನಿಜವಾಗ್ಲೂ ಗೊತ್ತಿಲ್ಲ ನನಗೆ.
ಓ ನಿಂಗಮ್ಮ, ಚೆನ್ನಾಗಿದೀಯಾ?
ಅಯ್ಯೋ ಬಾರಂಗ, ನಾನು ಚಂದದ ಮನೆ ಹಾಳಾಗ. ಯಾವ ಚಂದ ಯಾವ ಅಂದವಪ್ಪ, ಯಾವ ಚಂದ ಯಾವ ಅಂದ ಬಾ. ಚಂದ ಇಲ್ವಾ ಅಂದು ಇಲ್ಲ ಕತೆ. ಅಲ್ಲ ಕಣಪ್ಪ, ದೊಡ್ಡ ಮನ್ಸು ನಂಗೆ ಬಂದ್ಬಿಟ್ಟು ಮನೆ ತಾವು ಜಗಳ ಮಾಡ್ತಿದ್ದಲ್ಲ, ನಿನ್ನ ಹೆಂಡ್ತಿ ಕಾಸಿಗೆ ಹೋಗಿದ್ಲಂತಲ್ಲ, ನೀನು ಯಾಕೆ ಮತ್ತೆ ಕುಣಿಯಕ್ಕೆ ಬಂದಿದ್ದಲ್ಲ ಮನೆ ತಾವು? ನಿನ್ನ ಮಗ ಕರ್ಕೊ ಓಡೋದ ಕರ್ಕೊ ಓಡೋದ ಅಂತ. ಈಗ ಬಂದಿಲ್ವ ನಿನ್ನ ಹೆಂಡ್ತಿ? ಹಿಂಗೆಯಾ ನಮ್ಮ ಹೆಂಡ್ತಿನ ಮನ ನಾವೇ ಕಳ್ಕೊಂಡಾರ, ನಮ್ಮ ಮನೆ ಜನಗಳ ಮನ ನಮ್ಮ ನಾವೇ ಕಳ್ಕೊಂಡಾರ ಬಿದಿಲಿ ನಿಂತ್ಕೊಂಡು, ಗೊತ್ತಾಕಿಲ್ವಾ ಈಗ ಮತ್ತೆಲ್ಲ ನಿನ್ನ ಹೆಂಡ್ತಿ ಇಲ್ಲೇ ಅವಳೆ?
ಏ ಅಮ್ಮ, ಬಡಿಯಕ್ಳು ಯಾರ್ಯಾರು ಹಂಗೆ ಅಂದ್ಬಿಟ್ರು ಕಣಮ್ಮ, ನನ್ಗೆ ಅದಕ್ಕೆ ಭಾಳ ಬೇಜಾರಾಗೋಯ್ತು ನನಗೆ. ನೀನು ಎತ್ತಿ ಸುಬ್ಬನ್ ಕುಟ್ಟು ಓಡೋಗಳೆ ಓಡೋಗಳೆ ಅಂದ್ಬಿಟ್ಟು ಏನೇನೋ ಅಂದ್ಬಿಟ್ರು, ಅದಕ್ಕೆ ನಾನು ಹಂಗೆ ಬಂದಿದ್ದು ನಾನು.
ಅಲ್ಲ ಕಣ್ಮರೆಯ, ನಿನ್ನ ಹೆಂಡ್ತಿ ಮೇಲೆ ನಿಂಗೆ ನಂಬಿಕೆ ಇಲ್ವಂಗಾರೆ?
ಅಲ್ಲ ಕಲೆ, ನನ್ನ ಹೆಂಡ್ತಿ ನನ್ನ ನಂಬ್ದ ಇನ್ಯಾರು ನಂಬನು? ಬಡ್ಡೆ ಹಾಕ್ಳು ಯಾವ ಥರ ಹಬ್ಬಿಸ್ಬಿಟ್ರು ನೋಡು, ದರದ್ರು ಬಡ್ಡೆ ಹಾಕ್ಲೇನ. ನಿಂಗಮ್ಮ, ಬಂದು ನಿನ್ನ ಮನೆ ಗಲಾಟೆ ಮಾಡಿ ತಪ್ಪಾಯ್ತು ಕಣಮ್ಮ, ತಪ್ಪಾಯ್ತು.
ಹಿಂದೆ ಮುಂದೆ ಗೊತ್ತಿಲ್ಲದಾನೆ ಹಂಗೆ ಮಾತಾಡ್ಬೇಡ ಕಣಪ್ಪ. ನನ್ನ ಮಗ ಅಂತೆ ಬುದ್ಧಿ ಕಲ್ತಿಲ್ಲ, ನನ್ನ ಮಗ ಅಂತೆ ಬುದ್ಧಿ ಕಲ್ತಿಲ್ಲ. ಏನೋ ಮನೆಯವ್ರ ಕೂಡ ಜಗಳ ಆಡ್ಕೊಂಡಾನೆ ಹೋಗವನೆ. ಅಷ್ಟು ಬಿಟ್ರೆ ನೀನು ಹೆಂಡ್ತಿಯ ಕರ್ಕೊ ಹೋದನು ಈಗ್ಲಾರೆ ಗೊತ್ತಾಯ್ತಾ ನಿನಗೆ? ನಿನ್ನ ಹೆಂಡ್ತಿ ಬಂದಾಗ್ಲಾರೆ ನನ್ನ ಮಗಂದು ಏನೋ ತಪ್ಪಿಲ್ಲ ಅಂದ್ಬಿಟ್ಟು.
ಸರಿ ಕಣಮ್ಮ, ಏನು ಸುಬ್ಬಣ್ಣ ಅಡ್ರೆಸ್ ಇಲ್ವಾ, ಎಲ್ಲೋಗಿದಾನು?
ಅಯ್ಯೋ, ಅವತ್ತೇ ಹೋದ ಕಣಪ್ಪ, ಸಣ್ಣ ಪುಟ್ಟ ಮನೆಯಲ್ಲಿ ಜಗಳ ಆಡ್ಕೊಂಡು. ಎಲ್ಲ ಅವನೇ ಯಾತವ ಅವನೇ ಏನು ಎಂತೂ ಒಂದು ಗೊತ್ತಿಲ್ಲ ಕಣ್ರಂಗ, ಒಂದು ಗೊತ್ತಿಲ್ಲ ನನಗಂತವೇ. ಎಲ್ಲಿ ಹೋಗೋನು ಏನು ಅಂತ ಅದೇ ಒಂದು ಗಾಬರಿ ಆಗ್ಬಿಟ್ಟದೆ. ಒಂದು ಫೋನು ಮಾಡಿಲ್ಲ ಕಣ, ಒಂದು ಫೋನು ಮಾಡಿಲ್ಲ. ಅಯ್ಯೋ, ಎಲ್ಲಿ ಹೋಗಿದಾನೆ ಏನೋ. ಅದಕ್ಕೆ ಪೊಲೀಸ್ ಕಾರ್ಯ ಕಂಪ್ಲೇಂಟ್ ಕೊಡೋದ ಅಂತ ನೋಡ್ತೇವ್ನಿ, ನೋಡ್ತೀನಿ. ಅಮ್ಮ ನಿಂಗಮ್ಮ, ಆಡ ಕೆಲಸ ಇಲ್ವ ನಿನಗೆ?
ಅಲ್ಲ, ಅಣ್ಣ ಜಗಳಾಡ್ಕೊಂಡು ಮನೆ ಬಿಟ್ಬಿಟ್ಟು ಹೋದ್ರೆ ಬತ್ತನು ಹೋಗು, ಅದಕ್ಕೆ ಕಂಪ್ಲೇಂಟ್ ಕೊಡಕ್ ಹೋದಿ. ನಿನ್ನ ಏನು ಮಾಡೋಣವ? ನನ್ನ ಮಗ ಬಂದಿಲ್ವಲ್ಲ, ನನ್ಗೆ ಗಾಬರಿ ಹಾಕಿಲ್ವಾ? ನೀನು ಎಳೆ ಮಗುವ, ನಿನ್ನ ಮಗ ಬತ್ತನು ಹೋಗು, ಎಲ್ಲ ಅವನೇ ಬತ್ತಾನಂತೆ. ಅದಕ್ಕೆ ನೀನು ಕಂಪ್ಲೇಂಟ್ ಬೇರೆ ಕೊಟ್ಟಿಯೇ ನೀನು? ಮಾಡೋ ಕೆಲಸ ಇಲ್ಲ ನಿನಗೆ. ಹೋಗಮ್ಮಮ್ಮ, ಅದೇನು ನೋಡಗಮ್ಮ, ಹೋಗಿ ಬಗವ.
ಹಂಗಲ್ಲ ಕಣ ಊರ್ಮಿಳ, ನೀನೇನೋ ಹೇಳ್ತೀಯೇ, ಈ ನನ್ನ ಮಗ ಮನೆಗೆ ಬಂದಿಲ್ಲ, ನನಗೆ ಅದೇ ಒಂದು ಗಾಬರಿ ಆಯ್ತದೆ ಕಣವ. ಅದಕ್ಕೆ ಇನ್ನೊಂದು 4 ದಿವಸ ನೋಡ್ತೀನಿ, ನೋಡ್ಬಿಟ್ಟು ಬರ್ಲಿಲ್ಲ ಅಂದರೆ ಹೋಗಿ ಕಂಪ್ಲೇಂಟ್ನಾರು ಕೊಡ್ತೀನಿ.
ಮಾಡೋ ಕೆಲಸ ಇಲ್ಲ ನಿನಗೆ. ಎಂತ ಕಂಪ್ಲೇಂಟ್ ಕೊಟ್ಟಿಯಮ್ಮ? ಎಂತ ಕಂಪ್ಲೇಂಟ್ ಕೊಟ್ಟಿಯೇ? ಹೋಗು, ಎಲ್ಲ ಅವನೇ ಬತ್ತಾನಂತೆ. ಅದಕ್ಕೆ ತಲೆಗೆಡ್ಸ್ಕೊಂಡು? ಅವ್ನು ಗಂಡಸು ಕಣಮ್ಮ ಅವನು, ಎಲ್ಲಾರು ಇದ್ಬಿಟ್ಟು ಜಯಿಸ್ಕೊ ಬರ್ತಾನೆ. ಗಂಡ್ಸದವನ್ಗೆ ಬಾಯಿಗೆ ಬಂದಂಗೆ ಮಾತಾಡ್ರೆ ನೀನು ಒಯ್ಕಿಲ್ವಾ? ಏನು ಗಲಾಟಿ?
ಅಯ್ಯೋ, ಯಾವ್ದು ಸಣ್ಣ ಪುಟ್ಟದು ಮನೇಲಿ ಕಣವ, ಗಂಡ ಹೆಂಡ್ತಿ ಜಗಳ, ಗಂಡ ಹೆಂಡ್ತಿ ಜಗಳಕ್ಕಂಗೆ ಹೋಗಿರೋದು.
ಅಷ್ಟಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತ ಹೋಗ್ಬೇಡಮ್ಮ, ಬತ್ತಾನೆ ಹೋಗು. ಹೊಸಿ ದಿವ್ಸ ಕಾಯಿ ನೋಡದ, ಬಂದ್ರು ಬರ್ಬೋದು, ತಲೆ ಯಾಕೆ ಕೆಡ್ಸ್ಕೊಂಡು ನೀನು?
ಅದಕ್ಕೆ ಬಂದೆ ಕಣವ, ಅದಕ್ಕೆ ಬಂದೆ. ಅಯ್ಯೋ, ನನ್ನ ಮಗ ಎಲ್ಲಿದ್ದಾನೋ ಯಾತವಿದ್ದಾನೋ ಏನೋ ಕಾಣೆ ಕಣವ. ಸುಬ್ಬಣ್ಣಂಗೆ ಈ ವಯಸ್ಸಲ್ಲ ಅವೆಲ್ಲ ಯಾಕೆ ಬೇಕಮ್ಮ? ಹಿಂಗಂತಾರಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಸುಬ್ಬಣ್ಣನ ಬುದ್ಧಿ ನಂಗೆ ಒಂಚೂರು ಹಿಡಿಯಕ್ಕಿಲ್ಲ. ಆಯ ಕಾಲದಲ್ಲಿ ಅಯ್ಯೋ ಅಪ್ಪ ಶಿವನೇ ಭಗವಂತ ಕಾಲ ಕಳೀಬೇಕು ಮನೇಲಿ ಮಕ್ಳು ಮರಿ ನೋಡ್ಕೊಂಡು. ಅದ್ ಬಿಟ್ಬಿಟ್ಟು ಹಿಂಗೆ ಸುತ್ತಾಕ ಹೋಗೋನಲ್ಲ, ಏನ್ ಮಾಡಕ್ ಹೋಗಿದಾನೋ? ಅದಲ್ದ ನನ್ನ ಹೆಂಡ್ತಿ ಮೇಲೆ ಬೇರೆ ಅನುಮಾನ ಬರಂಗೆ ಮಾಡ್ಬಿಟ್ಟು ಹೋಗೋಣ. ಒಂದೇ ದಿವಸ ಹೋಗೋಣ ಇವ್ರಿಬ್ರುವೆ. ನನಗೆ ನಂಬಲಿಲ್ಲ ಅಂದಲ್ಲ, ನನಗೆ ಅನುಮಾನ ಬಂದ್ಬಿಡ್ತು. ಎಲ್ಲಿಗೆ ಹೊಂಟೋದ್ಲು, ಏನ್ ಕತೆ ಅಂದ್ಬಿಟ್ಟು ನನಗೆ ಒಂಥರ ಅನುಮಾನ ಬಂದ್ಬಿಡ್ತು ಕಣಮ್ಮ. ನೀನೇನಾರು ಅನ್ಕೋ.
ಕಟ್ಕೊಂಡಿರೋ ಹೆಂಡ್ತಿ ಮೇಲೆ ನಂಬಿಕೆ ಇಲ್ವಾ ನಿನಗೆ? ಅವ್ರು ಇವ್ರು ಏನೇನೋ ಅಂತಾರೆ ಅಂದ್ಬಿಟ್ಟು ನಿನಗೂ ನಂಬಿಕೆ ಇಲ್ವಾ?
ನಂಬಿಕೆ ಇರತ್ತೆ ಕಣಮ್ಮ, ಮನೆ ಒಳಗೆ ಸೇರ್ಸ್ಕೊಂಡಿರೋದು. ಅವ್ರಿವ್ರ ಮಾತು ನಂಬೋದಾಗಿ ನಾನು ಯಾಕೆ ನಿನ್ನ ಮನೆ ಒಳಗೆ ಸೇರ್ಸ್ಕೊತಿದ್ದೆ?
ಅಯ್ಯೋ ದೇವ್ರೆ, ಎಲ್ಲಿದ್ದಾನೋ ಯಾತವಿದ್ದಾನೋ ನನ್ನ ಮಗ?
ಕುತ್ಕಮ್ಮ, ಕುತ್ಕೋ, ಹಾಲು ತತ್ತೀನಿ, ಟೀ ಕುಡಿವೆ.
ಅಯ್ಯೋ ಬೇಡಕತೆ ಬಪ್ಪ.
ಕುತ್ಕೋ ಕುತ್ಕೋ, ತತ್ತೀನಿ ಕುತ್ಕೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.